ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? ಮನೆಯಲ್ಲಿ ಮೃತರಾದವರ ಚಿತ್ರಗಳನ್ನು, ವಿಶೇಷವಾಗಿ ಮೃತ ತಂದೆ ತಾಯಿಗಳ ಚಿತ್ರಗಳನ್ನು ಇಡಬಹುದೇ? ಇಟ್ಟರೆ ಹೇಗೆ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು ಎಂಬುದರ ಬಗ್ಗೆ ನಾವು ಅನೇಕ ವಿಡಿಯೋಗಳನ್ನು ನೋಡಬಹುದು. ಆದರೆ ಇಲ್ಲಿ ಪ್ರಮುಖ ವಿಷಯವೇನೆಂದರೆ, ಈಗ ಈ ಹಿಂದೂ ಹಬ್ಬಗಳಲ್ಲಿ ಅನೇಕ ವ್ರತಗಳು ಇರುತ್ತವೆ. ವಾಸ್ತವವಾಗಿ ಸರಿಯಾಗಿ ಪಾಲಿಸುವುದಾದರೆ ವಾರಕ್ಕೆ 2-3 ದಿನ ವ್ರತವಿರುತ್ತಿತ್ತು. ನಮ್ಮ ಅಜ್ಜಿಯರ ಕಾಲದಲ್ಲಿ ಹೀಗೆಯೇ ಇರುತ್ತಿತ್ತು. ಆದರೆ ಈಗ ಯಾರೂ ಹಾಗೆ ಇರುವುದಿಲ್ಲ. ದೇಹವು ಸಹ ಅಷ್ಟು ಸಹಿಸುವುದಿಲ್ಲ. 3 ಹೊತ್ತು ತಿಂದರೂ ಅಲ್ಸರ್ ಬರುತ್ತಿದೆ. ಹಾಗಾದರೆ ತಿನ್ನದಿದ್ದರೆ ಏನಾಗಬಹುದು? ಆದ್ದರಿಂದ ಆ ಭಕ್ತಿ ಮಾರ್ಗದ ವಿಷಯಗಳನ್ನು ಹೇಳುವವರು ಸಹ ನಿಮ್ಮ ದೇಹಕ್ಕೆ ಅನುಗುಣವಾಗಿ ಮಾಡಿ ಎಂಬ ಒಂದು ಸಾಲನ್ನು ಸೇರಿಸಿ ಹೇಳುತ್ತಾರೆ. ಅದೇ ರೀತಿ ಮೃತರಾದವರ ಫೋಟೋವನ್ನು ಮನೆಯಲ್ಲಿ ಇಡುವುದು ನಾನು ಈ ವಂಶಕ್ಕೆ ಸೇರಿದವನು ಎಂಬ ಆ ಹೆಮ್ಮೆ ಇರಬೇಕು ಎಂಬುದಕ್ಕಾಗಿಯೇ ಇರುತ್ತದೆ. ಬೈಬಲ್ನಲ್ಲಿ ಇವರಿಗೆ ಇವರು ಹುಟ್ಟಿದರು, ಇವರಿಗೆ ಇವರು ಹುಟ್ಟಿದರು ಎಂದು ಹಾಕಿರುವಂತೆ ಪ್ರತಿಯೊಂದು ಮನೆಯಲ್ಲಿಯೂ ಆ ವಂಶಾವಳಿಯವರ ಫೋಟೋ ಇರುತ್ತಿತ್ತು. ಆದರೆ ಈಗ ಆ ರೀತಿ 2 ತಲೆಮಾರುಗಳ ಹಿಂದಿನ ಫೋಟೋ ಇಡುವುದು ಇಲ್ಲ, ಕಾಲಕ್ಕೆ ತಕ್ಕಂತೆ ಬದಲಾಗಿದೆ. ಆದರೆ ಈಗ ಅಜ್ಜವಜ್ಜಿಯರನ್ನೆಲ್ಲ ಬಿಟ್ಟಾಗಿದೆ, ಅಪ್ಪ ಅಮ್ಮನ ಫೋಟೋ ಎಂದು ಬಂದಾಗಿದೆ. ಅಜ್ಜವಜ್ಜಿಯರ ಫೋಟೋ ಇಡುವುದು ಮುಗಿದು ಹೋಗಿದೆ ಎಂದರ್ಥ. ಏಕೆಂದರೆ ಈಗ ಬಹುಪಾಲು ಜನರು ಅಜ್ಜವಜ್ಜಿಯರನ್ನು ನೋಡುವುದಿಲ್ಲ, ಮದುವೆ ಲೇಟಾಗಿ ಮಾಡುತ್ತಾರೆ. ಹಾಗಾಗಿ ಅಪ್ಪ ಅಮ್ಮ ಮರಣ ಹೊಂದಿದ ನಂತರವೇ ಮದುವೆ ಮಾಡುತ್ತಾರೆ. ಹಾಗೆಯೇ ಇಲ್ಲದಿದ್ದರೂ ಮಗು ಹುಟ್ಟುವುದರೊಳಗೆ ಅವರು ಮರಣ ಹೊಂದಬಹುದು. ಹಾಗೆಯೇ ಇಲ್ಲದಿದ್ದರೂ ಸಹ ಮಗುವಿಗೆ ಜ್ಞಾಪಕ ಬರುವುದರೊಳಗೆ ಅವರು ಮರಣ ಹೊಂದಿರುತ್ತಾರೆ. ಆದ್ದರಿಂದ ಮಗುವಿಗೆ ಯಾರೇ ಗೊತ್ತಿಲ್ಲದ ಅಜ್ಜವಜ್ಜಿಯ ಫೋಟೋ ಇಟ್ಟುಕೊಂಡು ನಾವು ಏನು ಮಾಡಬೇಕು ಎಂದು ಅವರು ಇಡುವುದಿಲ್ಲ. ಹಾಗಾಗಿ ಈಗ ಇರುವುದು ಅಪ್ಪಹಮ್ಮ, ಏಕೆಂದರೆ ನಮ್ಮ ಜೀವನವನ್ನೇ ಕೊಟ್ಟವರು ಅಪ್ಪಹಮ್ಮನೇ. ಪ್ರಕಾಶಮಾನವಾದ ಭವಿಷ್ಯವನ್ನು ನಿರ್ಮಿಸಿಕೊಟ್ಟವರೇ ಅಪ್ಪಹಮ್ಮನೇ. ಕಣ್ಣಿಗೆ ಕಂಡ ದೈವವೇ ಅಪ್ಪಹಮ್ಮನೇ ಎಂಬ ಭಾವನೆ ಮನುಷ್ಯರ ಮನಸ್ಸಿನಲ್ಲಿ ಆಳವಾಗಿ ಮುದ್ರಿತವಾಗಿದೆ. ಆದರೆ ಆ ನಂಬಿಕೆ ಒಂದು ತಪ್ಪು ನಂಬಿಕೆ ಮನುಷ್ಯರೊಳಗೆ ಮುದ್ರಿತವಾಯಿತು ಎಂದು ಇಟ್ಟುಕೊಳ್ಳಿ, ಅದನ್ನು ಒಡೆಯುವಂತಹ ಘಟನೆ ನಡೆಯುತ್ತದೆ. ಹಾಗೆಯೇ ಅಪ್ಪಹಮ್ಮ ಕಣ್ಣಿಗೆ ಕಂಡ ದೈವ ಎಂದು ತಿಳಿದಿರುವಾಗ ಆ ಅಪ್ಪಹಮ್ಮನನ್ನು ಒದೆಯುವ ಅಪ್ಪಹಮ್ಮನನ್ನು ಒದೆಯುವ ಮಗನ ಬಗ್ಗೆ ಹೇಳುತ್ತಿಲ್ಲ. ಅಪ್ಪಹಮ್ಮನೇ ಮಕ್ಕಳನ್ನು ಒದೆಯುವುದು ಅಂದರೆ ದ್ರೋಹ ಮಾಡುವುದು. ಇಂತಹ ಅಪ್ಪಹಮ್ಮಂದಿರು ಇಂದು ಜಗತ್ತಿನಾದ್ಯಂತ ಹೆಚ್ಚಾಗಿದ್ದಾರೆ. ಮುಂದಿನ ತಲೆಮಾರಿನಲ್ಲಿ ಇನ್ನಷ್ಟು ಹೆಚ್ಚಾಗಲಿದೆ. ಹಾಗಾಗಿ ಅಂತಹ ದ್ರೋಹ ಮಾಡುವ ಅಪ್ಪಹಮ್ಮನ ಫೋಟೋವನ್ನು ಇಡುವುದರಿಂದ ಏನು ಪ್ರಯೋಜನವಾಗುತ್ತದೆ ಎಂದು ನೀವು ಭಾವಿಸುತ್ತೀರಿ? ಏಕೆಂದರೆ ಅನೇಕರು ಆ ನಂಬಿಕೆ, ಮೂಢನಂಬಿಕೆ ಮತ್ತು ಅವರ ಆಶೀರ್ವಾದ ಬೇಕು ಎಂಬ ಕಾರಣಕ್ಕಾಗಿ ಇಡುತ್ತಾರೆ. ಹಾಗಾಗಿ ಹೆಚ್ಚಾಗಿ ನಡೆಯುವುದು ಎರಡೇ ವಿಷಯ. ಒಂದು, ಅಪ್ಪಹಮ್ಮ ಮಕ್ಕಳಿಗೆ ದ್ರೋಹ ಮಾಡುತ್ತಾರೆ ಅಥವಾ ಮಕ್ಕಳು ಅಪ್ಪಹಮ್ಮನಿಗೆ ದ್ರೋಹ ಮಾಡುತ್ತಾರೆ. ಹೇಗೆ ನೋಡಿದರೂ ಇಲ್ಲಿ ನಕಾರಾತ್ಮಕ ಕಂಪನವೇ ಇರುತ್ತದೆ. ಈಗ ನನಗೆ ತಿಳಿದಿರುವ ಒಬ್ಬ ಸಹೋದರಿ, ಅವರ ಗಂಡ ಚಿಕ್ಕ ವಯಸ್ಸಿನಲ್ಲಿಯೇ ಮರಣ ಹೊಂದಿದ್ದರು.
ಅವರು ಬಾಡಿಗೆ ಮನೆಯಲ್ಲಿಯೇ ಇದ್ದರು. ಇದ್ದಕ್ಕಿದ್ದಂತೆ ಆ ಮನೆಯನ್ನು ಮಾತ್ರವಲ್ಲ, ಊರನ್ನೇ ಖಾಲಿ ಮಾಡಿ ಎಲ್ಲೋ ಹೊರಟು ಹೋದರು. ಏಕೆಂದರೆ ಅವರ ನೆನಪು ಬರುತ್ತಲೇ ಇದೆ ಎಂದು. ಆ ಬಾಡಿಗೆ ಮನೆಯಲ್ಲಿ ಕೇವಲ 6 ತಿಂಗಳು ಮಾತ್ರ ಇದ್ದಿರಬಹುದು. ಅದಕ್ಕೆ ಹಾಗಿದ್ದರೆ ಅಪ್ಪ ಅಮ್ಮ ಇಡೀ ಜೀವನ ನಮ್ಮ ಜೊತೆಯಲ್ಲಿಯೇ ಪ್ರಯಾಣಿಸುತ್ತೇವೆ. ಹಾಗಿದ್ದಾಗ ಆ ನೆನಪು ಸಾಮಾನ್ಯ ವಿಷಯವಲ್ಲ, ಎರಡು ವಿಧದಲ್ಲಿಯೂ ಇರಬಹುದು. ಒಂದು ವೇಳೆ ಒಳ್ಳೆಯ ಅಪ್ಪ ಅಮ್ಮನೇ ಅದು ಕೆಲವರಿಗೆ ಅಪರೂಪವಾಗಿ ಸಿಗುತ್ತದೆ. ಹಾಗಿದ್ದರೂ ಸಹ ಅವರು ಈಗ ಇಲ್ಲವಲ್ಲ ಎಂದು ನೆನೆದು ನೆನೆದು ಅಳುತ್ತಾರೆ. ಅದು ಸಹ ನಕಾರಾತ್ಮಕವೇ ಅಲ್ಲವೇ? ಮುಂದಿನದು ದ್ರೋಹ ಮಾಡುವವರು. ಹಾಗಾಗಿ ದ್ರೋಹ ಮಾಡುವವರ ಮುಖವನ್ನು ಈಗ ನಮಗೆ ಯಾರೋ ಒಬ್ಬರು ಒಂದು ಹುಡುಗಿಯನ್ನು ಪ್ರೀತಿಸುತ್ತಾನೆ. ಆ ಹುಡುಗಿಗೆ ಮೋಸ ಮಾಡಿ ಮತ್ತೊಬ್ಬಳ ಜೊತೆ ಹೋಗಿಬಿಟ್ಟ. ಈಗ ಆ ಹುಡುಗನ ಫೋಟೋವನ್ನೇ ಇಟ್ಟು ನೋಡುತ್ತಲಿರುತ್ತಾಳ. ಅವನು ಆಡುವ ಮಾತನ್ನು ಸಹ ಯಾರೂ ಎತ್ತಬಾರದು ಎಂದು ಅವಳು ಬಯಸುತ್ತಾಳೆ. ಬುದ್ಧಿವಂತ ಹುಡುಗಿಯಾಗಿದ್ದರೆ. ಏಕೆಂದರೆ ಅದನ್ನು ನೆನಪಿಸು ನೆನಪಿಸು ಟೆನ್ಷನ್ ಆಗುತ್ತಿದೆ. ಹಾಗಾಗಿ ವಾಸ್ತವವಾಗಿ ಒಬ್ಬ ಸಹೋದರಿ ಕೋವೈ ವಿದ್ಯಾರ್ಥಿನಿ ಆತ್ಮಹತ್ಯೆ ಪ್ರಕರಣ ಎಂದು ಆ ಕೊರೋನಾ ಸಮಯಕ್ಕಿಂತ ಮೊದಲು ನಡೆಯಿತು. 10ನೇ ತರಗತಿ ಓದುತ್ತಿರುವ ಆ ಸಹೋದರಿಯ ಹತ್ತಿರ ಟೀಚರ್ ತಪ್ಪಾಗಿ ನಡೆದುಕೊಂಡರು ಎಂದು. ಚೆನ್ನಾಗಿ ಓದುತ್ತಿದ್ದ ಮಗು ಸ್ಕೂಲ್ ಟಾಪರ್. ಆದರೆ ಓದಿನಲ್ಲಿ ಗಮನ ಕೊಡಲು ಆಗದೆ ಆ ಟೀಚರ್ಗೆ ದಯವಿಟ್ಟು ಈ ಸ್ಕೂಲ್ ಬಿಟ್ಟು ಹೋಗಿ ಎಂದೆಲ್ಲ ಮೆಸೇಜ್ ಹಾಕಿ ಕೊನೆಗೆ ಆ ಹುಡುಗಿ ಬೇರೆ ಸ್ಕೂಲಿಗೆ ಹೋಗಿಯೂ ಅದನ್ನು ಮರೆಯಲು ಆಗದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಇದನ್ನು ಏಕೆ ಹೇಳುತ್ತಿದ್ದೇನೆಂದರೆ ದಿನದಿಂದ ದಿನಕ್ಕೆ ಮನುಷ್ಯರ ಮನಸ್ಸಿನ ಸ್ಥಿತಿ ತುಂಬಾ ದುರ್ಬಲವಾಗುತ್ತಾ ಹೋಗುತ್ತಿದೆ. ಒಂದು 3 ತಲೆಮಾರುಗಳ ಹಿಂದೆ ಅಜ್ಜನ ಫೋಟೋ, ಅಪ್ಪ ಅಮ್ಮನ ಫೋಟೋ ಇಟ್ಟಿದ್ದಾರೆಂದರೆ ಅವರು ಆ ಮಟ್ಟಿಗೆ ದ್ರೋಹವನ್ನು ಮಾಡಿರಲಿಕ್ಕಿಲ್ಲ ಆ ಕಾಲದಲ್ಲಿ. ಈಗ ಎಲ್ಲರೂ ಸ್ವಾರ್ಥಿಗಳಾಗಿದ್ದಾರೆ. ತನಗೆ ಬೇಕಾದ ಕಾರಣಕ್ಕಾಗಿ ಯಾರಿಗಾದರೂ ದ್ರೋಹ ಮಾಡಲು ತಯಾರಿದ್ದಾರೆ. ಗಂಡನಿಗೆ, ಹೆಂಡತಿಗೆ, ಅಪ್ಪ ಅಮ್ಮನಿಗೆ, ಮಕ್ಕಳಿಗೆ, ಜೊತೆಯಲ್ಲಿ ಹುಟ್ಟಿದವರಿಗೆ ಹಾಗೆ ಇರುತ್ತಾರೆ. ಒಂದು ಕಡೆ ಹೀಗೆ, ಇನ್ನೊಂದು ಕಡೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿಯೂ ಈ ಮಾಡುತ್ತಾ. ಹಾಗಾಗಿ ತಾನೇ ಈಗ ರಿತನ್ಯಾ ಎಂಬ ಒಬ್ಬ ಸಹೋದರಿ ಆತ್ಮಹತ್ಯೆ ಮಾಡಿಕೊಂಡರು ಅಲ್ಲವೇ? ಮದುವೆಯಾಗಿ 1 ತಿಂಗಳಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಅದನ್ನು ಸಹಿಸಿಕೊಳ್ಳುವ ಶಕ್ತಿ ಈಗ ಯಾರಿಗೂ ಇಲ್ಲ. ಹಾಗಿದ್ದಾಗ ಒಂದು ದೊಡ್ಡ ದ್ರೋಹವನ್ನು ಮಾಡುತ್ತಾರೆ ಎಂದು ಇಟ್ಟುಕೊಳ್ಳಿ. ಹೆಚ್ಚಾಗಿ ಸಾಯುವಾಗಲೇ ಅಪ್ಪ ಅಮ್ಮ ಮಾಡುವ ದ್ರೋಹವೇ ತಿಳಿಯುತ್ತದೆ ಆಸ್ತಿ ವಿಷಯದಲ್ಲಿ. ಹಾಗಾಗಿ ಅಂತಹ ದ್ರೋಹ ಮಾಡಿದವರ ಫೋಟೋವನ್ನು ನೀವು ನೋಡ ನೋಡ ಆ ಆಲೋಚನೆಯೇ ಮೇಲೇಳುತ್ತದೆ. ನಿಜವಾಗಿಯೂ ರಾಮಾಯಣದಲ್ಲಿ ಒಂದೊಂದು ಘಟನೆಗೂ ಹಲವಾರು ಸಂದೇಶಗಳಿವೆ. ಅದರಲ್ಲಿ ಒಂದು ಘಟನೆಯೇ ರಾಮನನ್ನು ಕಾಡಿಗೆ ಕಳುಹಿಸುವುದು. ಯಾರು ಮಲತಾಯಿ ಕೇಕೆ ಕಳುಹಿಸುತ್ತಾಳೆ? ಅವನೇ ನಗುವಿನ ಮುಖದೊಂದಿಗೆ ಹೊರಟು ಹೋದರು ಎಂದು ಒಂದು ಕಡೆ ಇದೆಯಲ್ಲವೇ? ಅದರಲ್ಲಿ ಒಂದು ಸಂದೇಶವಿದೆ. ಆದರೆ ಇನ್ನೊಂದು ಸಂದೇಶವೂ ಇದೆ. ಅಂತಹ ದ್ರೋಹ ಮಾಡುವವರನ್ನು ನಾನು ನೋಡಲು ಇಷ್ಟಪಡುವುದಿಲ್ಲ ಎಂದು ಹೊರಡುತ್ತಾನೆ ಎಂದು ಅದರಲ್ಲಿ ಹೇಳಿಲ್ಲ. ಆದರೆ ಹೇಳದೆ ಹೇಳುವ ವಿಷಯ ಅದು. ಏಕೆಂದರೆ ಒಂದು ಸಲ ಬಂದು ಅವರು ಕಾಡಿನಲ್ಲಿಯೇ ಬಂದು ಭೇಟಿ ಮಾಡುತ್ತಾರೆ.
ಬಂದು ಬಿಡು ಮಗನೇ ಎಂದು ಕರೆದು ಹೇಳಿ ಹೋಗಿಬಿಡುತ್ತಾರೆ. ಅವರು ನನ್ನ ಅಪ್ಪನಿಗೆ ಕೊಟ್ಟ ವಾಗ್ದಾನ ಮುಖ್ಯ ಅಂತೆಲ್ಲ ಹೇಳಿ ಕಳುಹಿಸಿಬಿಡುತ್ತಾನೆ. ಅವರು ಹೋದ ನಂತರ ಸೀತೆ ಲಕ್ಷ್ಮಣನ ಹತ್ತಿರ ರಾಮ ಹೇಳುತ್ತಾರೆ, ಅವರು ನಾವು ಇಲ್ಲಿಯೇ ಇದ್ದೇವೆ ಎಂದು ಕಂಡುಹಿಡಿದುಕೊಂಡರು. ಮತ್ತೆ ಬರುತ್ತಾರೆ ಇಲ್ಲಿ ಇದ್ದರೆ. ಹಾಗಾಗಿ ನಾವು ಬೇರೆ ಸ್ಥಳಕ್ಕೆ ಹೋಗಿಬಿಡಬಹುದು. ಯೋಚಿಸಿ ನೋಡಿ. ಇದು ದ್ರೋಹದ ಕಾರಣದಿಂದ ಅವರ ಮುಖದಲ್ಲಿ ಮುಖ ನೋಡಲು ಇಷ್ಟವಿಲ್ಲದೆ ಒಂದು ಸ್ಥಳಕ್ಕೆ ಬರುವಾಗ ಅವರು ಮತ್ತೆ ಇಲ್ಲಿಗೆ ಬರುತ್ತಾರೆ ಎಂದು ತಿಳಿದರೆ ಅವರ ಮುಖದಲ್ಲಿ ಮುಖ ನೋಡಬಾರದು ಎಂದು ಬೇರೆ ಸ್ಥಳಕ್ಕೆ ಹೋಗುವುದು. ಏಕೆಂದರೆ ಈಗ ಈ ರೀತಿ ದ್ರೋಹ ಹೆಚ್ಚಾಗಿ ಅಪ್ಪ ಅಮ್ಮ ಮಾಡುವ ದ್ರೋಹ ಸಾಯುವವರೆಗೂ ತಿಳಿಯುವುದಿಲ್ಲ. ಒಂದು ವೇಳೆ ತಿಳಿದರೆ ಆಗಲೇ ದೂರ ಹೋಗುವುದು ಉತ್ತಮ. ಆದರೆ ಮಕ್ಕಳಿಗೆ ಹೆಚ್ಚಾಗಿ ಅದು ತಿಳಿಯುವುದಿಲ್ಲ, ಅಪ್ಪ ಅಮ್ಮ ತಾನೇ ಎಂದು. ಅಪ್ಪ ಅಮ್ಮನನ್ನು ಸಂದೇಹವೇ ಪಡುವುದಿಲ್ಲ. ಅದರ ನಂತರ ಅವರು ದ್ರೋಹ ಮಾಡಿದ ನಂತರ ಕನ್ಫರ್ಮ್ ಆದ ನಂತರವೇ ಯೋಚಿಸಿ ನೋಡಿದರೆ, ಓ, ಇದಕ್ಕಾಗಿಯೇ ಹಾಗೆ ಮಾಡಿದರಾ, ಇದಕ್ಕಾಗಿಯೇ ಹಾಗೆ ನಡೆದುಕೊಂಡರಾ ಎಂದು ನಮಗೆ ಅನಿಸುತ್ತದೆ, ಆಶ್ಚರ್ಯವಾಗುತ್ತದೆ. ಹಾಗಾಗಿ ಅಂತಹವರ ಫೋಟೋವನ್ನು ಪ್ರತಿದಿನ ನೋಡುತ್ತಾ ಇದ್ದರೆ ಏನಾಗುತ್ತದೆ? ಆ ಆಲೋಚನೆ ಮತ್ತೆ ಮತ್ತೆ ಬರುತ್ತದೆ. ಆ ಆಲೋಚನೆಯೇ ನಿಮ್ಮನ್ನು ಕೊಂದು ಹಾಕುತ್ತದೆ. ಪ್ಯಾನಿಕ್ ಅಟ್ಯಾಕ್ ಕೊಟ್ಟು ದೇಹದ ಪ್ರತಿಯೊಂದು ಅಂಗವನ್ನೇ ಕೊಂದುಬಿಡುತ್ತದೆ. ವಾಸ್ತವವಾಗಿ ಮೃತರಾದವರು ಬಳಸಿದ ವಸ್ತುವನ್ನೆಲ್ಲ ಸುಡುತ್ತಾರೆ, ಆ ಮನೆಯನ್ನೇ ತೊಳೆಯುತ್ತಾರೆ. ನಾವು ಏನು ತಿಳಿದುಕೊಳ್ಳುತ್ತೇವೆಂದರೆ ಮರಣ ಹೊಂದಿದವರಿಗೆ ಅದರ ಮೇಲೆ ಪತ್ತು ಇರುತ್ತದೆ ಎಂದು. ಅವರು ಭೂತವಾಗಿ ಅಲೆದಾಡಿದರೆ ಓಕೆ ಇರಬಹುದು, ಆದರೆ ಹೆಚ್ಚಾಗಿ ಅವರು ಹೋಗಿ ಹುಟ್ಟಿಬಿಡುತ್ತಾರೆ. ಅದನ್ನು ಏಕೆ ಸುಡುತ್ತಾರೆಂದರೆ ಅದನ್ನು ನೋಡುವಾಗ ನಿಮಗೆ ಆ ನೆನಪು ಬರಬಾರದು ಎಂದು. ಅವರು ಬಳಸಿದ ವಸ್ತುವನ್ನು ನೋಡಿದರೂ ನಿಮಗೆ ನೆನಪು ಬರುತ್ತದೆಂದರೆ ಅವರ ಫೋಟೋ ನೋಡಿದರೆ ನೆನಪು ಬರುವುದಿಲ್ಲವೇ? ವಾಸ್ತವವಾಗಿ ನಮಗೆ ತುಂಬಾ ಇಷ್ಟವಿಲ್ಲದ ಒಬ್ಬರು ಅಪ್ಪ ಅಮ್ಮನನ್ನು ಸಹ ಬಿಟ್ಟು ಬಿಡಿ. ಯಾರೋ ಒಬ್ಬರು ತುಂಬಾ ಇಷ್ಟವಿಲ್ಲದವರು, ತುಂಬಾ ಈಗ ಆಫೀಸ್ನಲ್ಲಿ ಕೆಲಸ ಮಾಡುವ ಸ್ಥಳದಲ್ಲಿ, ಓದುವ ಸ್ಥಳದಲ್ಲಿ ತುಂಬಾ ಅವರು ನಿಮಗೆ ಅಷ್ಟು ಟಾರ್ಚರ್ ಮಾಡುತ್ತಾರೆ. ಹಾಗಾಗಿ ಅವರು ಇಷ್ಟವಿಲ್ಲ ಎಂದು ಹೇಳುವಾಗ ಅವರನ್ನು ಕುರಿತ ನಕಾರಾತ್ಮಕ ಆಲೋಚನೆಯೂ ಇದ್ದುಕೊಂಡೇ ಇರುತ್ತದೆ. 24 ಗಂಟೆಯೂ ಇರುತ್ತದೆ. ಏಕೆಂದರೆ ಓದುವ ಮಕ್ಕಳಿಗೆ ಆ ಸ್ಕೂಲೇ ಲೋಕವೇ, ಕೆಲಸ ನೋಡುವವರಿಗೆ ಆ ಆಫೀಸೇ ಲೋಕವೇ ಅಲ್ಲವೇ? ಆ ಆಲೋಚನೆ ಇದ್ದುಕೊಂಡೇ ಇರುತ್ತದೆ. ಒಂದು ಸಮಯಕ್ಕೆ ಅದು ಒಂದು ಲೆವೆಲ್ಗಿಂತ ಮೇಲೆ ಹೋಗುವಾಗ ಅವನು ಸತ್ತರೆ ಪರವಾಗಿಲ್ಲ ಎಂದು ಅಂದುಕೊಳ್ಳುವ ಮಟ್ಟಿಗೆ ಆಲೋಚನೆ ಬರುತ್ತದೆ. ಆದರೆ ಆ ಪರಿಸರದಿಂದ ನೀವು ದೂರ ಹೋದರೆ, ಬೇರೆ ಸ್ಕೂಲಿಗೆ, ಬೇರೆ ಆಫೀಸ್ಗೆ ಹೋದರೆ ಅಥವಾ ಯಾವುದೋ ಬಿಸಿನೆಸ್ ಅಂತೆಲ್ಲ ಹೋದರೆ ಎಂದು ಇಟ್ಟುಕೊಳ್ಳಿ. ಒಂದು ತಿಂಗಳು, 2 ತಿಂಗಳು, 3 ತಿಂಗಳು, ಒಂದು 6 ತಿಂಗಳು ದಾಟುವಾಗ ನಿಮಗೆ ಆ ಕೋಪ, ಆ ನಕಾರಾತ್ಮಕ ಆಲೋಚನೆ ಇರುವುದಿಲ್ಲ. ಯಾರು ನಿಮಗೆ ತುಂಬಾ ಟಾರ್ಚರ್ ಮಾಡಿದರೋ ಅವರ ಮೇಲೆ ನಕಾರಾತ್ಮಕ ಆಲೋಚನೆ ಇರುವುದಿಲ್ಲ.
ನಾವೇ ಅದಕ್ಕೆ ಒಂದು ದೊಡ್ಡ ವಿಷಯವನ್ನಾಗಿ ತೆಗೆದುಕೊಂಡೆವು ಎಂಬ ನಿಮ್ಮ ಮೇಲಿರುವ ತಪ್ಪೇ ನಿಮಗೆ ತಿಳಿಯುತ್ತದೆ ವಿನಾ ಅವರ ಮೇಲೆ ನಿಮಗೆ ತಪ್ಪು ಎಂಬ ಆಲೋಚನೆ ಇರುವುದಿಲ್ಲ. ಇದೇ 2 ವರ್ಷ ಆದ ನಂತರ ಸಂಪೂರ್ಣವಾಗಿ ಆ ಆಲೋಚನೆಯೇ ಇರುವುದಿಲ್ಲ. ನಗುವಿನ ಮುಖದೊಂದಿಗೆ ಮಾತನಾಡುತ್ತೀರಿ. ಇನ್ನೂ ಕೇಳಿದರೆ ನಿಮಗೆ ನಿಮ್ಮನ್ನು ನೆನೆಸಿದರೆ ಅಪರಾಧಭಾವ ಇರುತ್ತದೆ. ನಿಮ್ಮಿಂದಲೇ ಅನಾವಶ್ಯಕವಾಗಿ ಅವರನ್ನು ನಾವು ಟ್ರಿಗರ್ ಮಾಡಿದೆವು ಎಂದೇ ಅನಿಸುತ್ತದೆ. ಆದರೆ ಈ ಪಕ್ವತೆಯನ್ನು ಹೇಗೆ ತಿಳಿದಿದೆಯಾ ತಂದುಕೊಡುತ್ತದೆ ನಿಮ್ಮ ಮನಸ್ಸು? ಅದು ತಾನಾಗಿಯೇ ಬರುತ್ತದೆ. ಆದರೆ ನೀವು ಆ ಪರಿಸ್ಥಿತಿಯಿಂದ ದೂರ ಇದ್ದರೆ ಮಾತ್ರ ಬರುತ್ತದೆ, ಇಲ್ಲವಾದರೆ ಬರುವುದಿಲ್ಲ. ಹಾಗಾಗಿ ಅದೇ ರೀತಿ ನಿಮಗೆ ದೊಡ್ಡ ದ್ರೋಹ ಮಾಡಿದ ಅಪ್ಪ ಅಮ್ಮನೇ ಆಗಿದ್ದರೂ ಸಹ ಆ ಇನ್ನೂ ಕೇಳಿದರೆ ಫೋಟೋ ಇಡುವುದಿಲ್ಲ. ಆ ಸ್ಥಳವನ್ನೇ ಬಾಡಿಗೆ ಮನೆ ಎಂದರೆ ತುಂಬಾ ಅನುಕೂಲ, ಖಾಲಿ ಮಾಡಿ ಹೋಗಿ ಬಿಡಬಹುದು. ಸ್ವಂತ ಮನೆ ಅದೊಂದು ಶಾಪವೇ ಎಂದು ಭಾವಿಸುತ್ತೇನೆ. ಏಕೆಂದರೆ ಅನೇಕ ಪ್ರಸಿದ್ಧ ವ್ಯಕ್ತಿಗಳನ್ನೆಲ್ಲ ನೋಡಿರಿ, ಅವರು ಮರಣ ಹೊಂದಿದ ನಂತರ ಆ ಕುಟುಂಬವೇ ತುಂಬಾ ಹಾಳಾಗಿಬಿಡುತ್ತದೆ. ಹೆಚ್ಚಾಗಿ ಮುಂದಿನ ತಲೆಮಾರು ಪ್ರಕಾಶಮಾನವಾಗದೆ ಒಂದು ದೊಡ್ಡ ಕಷ್ಟದಲ್ಲಿ ಇರುವುದಕ್ಕೆ ಇದು ಕೂಡ ಕಾರಣವಾಗಿರಬಹುದು. ಏಕೆಂದರೆ ಅವರು ಸ್ವಂತ ಮನೆ ಕಟ್ಟಿರುತ್ತಾರೆ. ಆ ಫೋಟೋ ಸಮಸ್ಯೆಯಾಗಿದ್ದರೆ ದೊಡ್ಡ ದೊಡ್ಡ ಫೋಟೋವೆಲ್ಲ ಇರುತ್ತದೆ. ಹಾಗಾಗಿ ಅದನ್ನು ನೋಡ ನೋಡ ಅವರಿಗೆ ಅದನ್ನು ಕುರಿತ ಆಲೋಚನೆ, ವ್ಯಾಮೋಹ. ಇದೇ ಒಂದು ತಪ್ಪು ಕಂಪನವನ್ನು ಇವರು ಉಂಟುಮಾಡುತ್ತಿದ್ದಾರೆ. ಮೃತರಾದವರು ಉಂಟುಮಾಡಿಲ್ಲ, ಮೃತರಾದವರು ಜೀವಂತವಾಗಿರುವಾಗ ಉಂಟುಮಾಡಿರಬಹುದು. ಮರಣದ ನಂತರ ಅಷ್ಟೇ. ಅವರು ಎಲ್ಲೋ ಹುಟ್ಟಿಬಿಟ್ಟಿದ್ದಾರೆ. ಇನ್ನೊಂದು ಅನೇಕರು ಅದಕ್ಕೆ ನೀವು ದೀಪ ಹಚ್ಚಿ ಹೂವೆಲ್ಲ ಇಟ್ಟರೆ ಆಗಲೇ ಅವರು ಸಂತೋಷಪಡುತ್ತಾರೆ. ಅವರು ಎಲ್ಲಿದ್ದಾರೆ ಸಂತೋಷಪಡುವುದಕ್ಕೆ? ದೀಪ ಹಚ್ಚಿದರೆ ಅವರು ಹೇಗೆ ಸಂತೋಷಪಡುತ್ತಾರೆ ಅಲ್ಲವೇ? ಅಂದರೆ ಈ ಹುಟ್ಟಿದ ಕೂಡಲೇ ಎಲ್ಲವೂ ಮರೆತು ಹೋಗುತ್ತದೆ ಅವರಿಗೆ. ಫಸ್ಟ್ ಗರ್ಭದಲ್ಲಿ ಇರುವವರೆಗೆ ಜ್ಞಾಪಕವಿರುತ್ತದೆ, ಹುಟ್ಟಿದ ಕೂಡಲೇ ಮರೆತು ಹೋಗುತ್ತದೆ. ಮಗುವನ್ನು ನೋಡಿರಿ, ಯಾವುದಕ್ಕೆ ತೆಗೆದುಕೊಂಡರೂ ನಗುತ್ತಾ ಇರುತ್ತದೆ ಅಲ್ಲವೇ? ಅದು ದ್ರೋಹ ಮಾಡಿ ಬಂದಿರಬಹುದು ಅದಕ್ಕೆ, ಅಥವಾ ಅದನ್ನು ಕೊಲೆ ಮಾಡಿ ಕೂಡ ಮತ್ತೆ ಇನ್ನೊಂದು ಜನ್ಮ ತೆಗೆದುಕೊಂಡಿರಬಹುದು. ಆದರೆ ಯಾವುದರ ಬಗ್ಗೆಯೂ ಚಿಂತನೆ ಇರುವುದಿಲ್ಲ ಅಲ್ಲಿ. ಹಾಗಿದ್ದಾಗ ಆ ಮಗು ನಿಮ್ಮನ್ನು ನೆನೆಸುತ್ತಾ ಇರಲು ಹೋಗುವುದಿಲ್ಲ, ಆಶೀರ್ವಾದ ಕೊಡುವುದಕ್ಕೆ ಅಥವಾ ಶಪಿಸುವುದಕ್ಕೆ. ಆ ಮೃತರಾದವರಿಂದ ನಿಮಗೆ ಯಾವುದೇ ಸಮಸ್ಯೆಯೂ ಬರುವುದಿಲ್ಲ. ಒಂದು ವೇಳೆ ಜೀವಂತವಾಗಿರುವಾಗ ಶಾಪ ಬಿಟ್ಟಿದ್ದರೆ ಅದು ಕೆಲಸ ಮಾಡುತ್ತದೆ. ಆದರೆ ಮರಣದ ನಂತರ ಏನು ಅವರು ಅವರಿಗೆ ಏನೂ ಮಾಡಲು ಆಗುವುದಿಲ್ಲ. ಭೂತವಾಗಿ ಅಲೆಯುವಾಗ ಸ್ವಲ್ಪ ಇರಬಹುದು, ಹುಟ್ಟಿಬಿಟ್ಟಿದ್ದರೆ ಅಷ್ಟೇ, ಏನೂ ಮಾಡಲು ಆಗುವುದಿಲ್ಲ. ಆದರೆ ನೀವು ಅವರಿಗೆ ಮಾಡಬಹುದು. ಈ ರೀತಿ ಹೀಗೆ ಮಾಡಿಬಿಟ್ಟನಲ್ಲ ಮಾಡಿಬಿಟ್ಟಳಲ್ಲ ಎಂದು ನೀವು ನೆನಪಿಸ ನೆನಪಿಸ ಅದು ಹೋಗಿ ಆ ಆತ್ಮವನ್ನು ತಾಕುತ್ತದೆ. ತುಂಬಾ ಕೋಪವಾಗಿದ್ದಾಗ ಅದು ಸಂಬಂಧವೇ ಇಲ್ಲದೆ ಬೀಳುತ್ತದೆ, ಆಕ್ಸಿಡೆಂಟ್ ಆಗುತ್ತದೆ. ಬಹುಶಃ ಲೈಂಗಿಕ ಅಪರಾಧದಲ್ಲಿಯೂ ಸಹ ಸಿಕ್ಕಿಬೀಳಬಹುದು.
ಈ ರೀತಿ ವಿಷಯಗಳೆಲ್ಲ ನಡೆಯುತ್ತದೆ. ಹಾಗಾಗಿ ಆಗ ಉತ್ತಮ ಅಪ್ಪ ಅಮ್ಮನೂ ಇಲ್ಲ, ಯಾರೇ ಇದ್ದರೂ ಗಂಡನಾಗಿದ್ದರೂ ಸರಿ, ಹೆಂಡತಿಯಾಗಿದ್ದರೂ ಸರಿ, ಅದನ್ನು ಆ ಫೋಟೋವನ್ನೇ ಮನೆಯಲ್ಲಿದೆ ಇರುವುದು ಒಳ್ಳೆಯದು. ಎಲ್ಲಿಯೂ ಇಲ್ಲದೆ ಇರುವುದು ಒಳ್ಳೆಯದು. ಆಲ್ಬನ್ನಲ್ಲಿಯೂ ಸಹ ಅಗತ್ಯವಿಲ್ಲ. ಯಾವಾಗ ನೋಡಿದರೂ ಅದೇ ನೆನಪು ತಾನೇ ಬರಲು ಹೋಗುವುದು. ಹಾಗಾಗಿ ಈಗ ಈ ಆಧಾರ್ ಕಾರ್ಡ್ನಲ್ಲಿಯೇ ಅಪ್ಪನ ಹೆಸರು ಎಲ್ಲ ಸೇರಿ ಬರುತ್ತದೆ ಅಲ್ಲವೇ? ಅದೇ ನಿಮಗೆ ದೊಡ್ಡ ಪರಿಣಾಮವನ್ನು ಉಂಟುಮಾಡುತ್ತದೆ. ಹಾಗಿದ್ದಾಗ ಫೋಟೋ ಭಯಂಕರ ಪರಿಣಾಮವನ್ನು ಉಂಟುಮಾಡುತ್ತದೆ. ಇನ್ನೂ ಸರಿಯಾಗಿ ಹೇಳಬೇಕೆಂದರೆ ನೀವು ವಾಸಿಸಿದ ಸ್ಥಳವನ್ನೇ ಬಿಟ್ಟು ಹೋಗುವುದು ಉತ್ತಮ. ಸ್ವಂತ ಮನೆಯಾಗಿದ್ದರೆ ಅದನ್ನು ಬಾಡಿಗೆಗೆ ಕೊಟ್ಟು ಬಿಟ್ಟು ಹೋಗಬಹುದು. ಮಾರಿಬಿಟ್ಟು ಹೋಗುವುದು ತುಂಬಾ ಉತ್ತಮ. ಏಕೆಂದರೆ ನಿಮ್ಮ ಮನಸ್ಸನ್ನು ಅದು ಶಾಂತವಾಗಿ ಇಟ್ಟಿರುತ್ತದೆ. ಮನಸ್ಸು ಶಾಂತವಾಗಿದ್ದರೆ ಅದರ ನಂತರ ನಿಮ್ಮ ಜೀವನ ಚೆನ್ನಾಗಿಯೇ ಇರುತ್ತದೆ. ಹಾಗಾಗಿ ಮೃತರಾದವರ ಫೋಟೋವನ್ನು ಮನೆಯಲ್ಲಿ ನೇತು ಹಾಕುವುದು ಮಾತ್ರವಲ್ಲ, ಆಲ್ಬಂನಲ್ಲಿ ಇಡುವುದು ಮಾತ್ರವಲ್ಲ, ನಿಮ್ಮ ಹೃದಯದಲ್ಲಿಯೂ ಸಹ ಇಟ್ಟುಕೊಳ್ಳಬೇಡಿ. ಯಾವಾಗಲೂ ಅದು ಅಪಾಯವೇ. ನೀವು ಪ್ರೀತಿಯಿಂದ ಇಟ್ಟುಕೊಂಡರೂ ಸರಿ, ದ್ವೇಷದಿಂದ ಇಟ್ಟುಕೊಂಡರೂ ಸರಿ. ಅದಕ್ಕಾಗಿಯೇ ದೇವರು ಹೇಳುತ್ತಾರೆ, ಜೀವಂತವಾಗಿರುವಾಗ ಅವರ ಚಿತ್ರವನ್ನು ನಿಮ್ಮ ಹೃದಯದೊಳಗೆ ಪ್ರವೇಶಿಸಲು ಅನುಮತಿಸಬೇಡಿ. ಅಂದರೆ ಅವರ ರೂಪ, ದೇಹದ ರೂಪವನ್ನು. ಬದಲಾಗಿ ಅವರು ಮೊದಲು ದೇಹವೇ ಅಲ್ಲ, ಆ ದೇಹದ ಮೂಲಕ ನಟಿಸುತ್ತಿದ್ದಾರೆ. ನಟಿಸುವುದು ಆತ್ಮ ಅಂದರೆ ಜೀವ. ಅದು ಹುಬ್ಬು ಮಧ್ಯದಲ್ಲಿ ನಕ್ಷತ್ರದಂತೆ ಪ್ರಕಾಶಿಸುತ್ತಿರುವುದರಿಂದಲೇ ಇಲ್ಲಿ ಹಾಕಿ ಇಡುವ ಅಭ್ಯಾಸವಿದೆ. ಅದು ಯಾವಾಗಲೂ ಇರುತ್ತದೆ. ಅದು ಒಂದು ದೇಹವನ್ನು ಬಿಟ್ಟು ಇನ್ನೊಂದು ದೇಹ ತೆಗೆದುಕೊಳ್ಳುತ್ತದೆ. ಇನ್ನೊಂದು ದೇಹ ತೆಗೆದುಕೊಂಡಾಗ ಸಂಪೂರ್ಣವಾಗಿ ನಟನೆ ಬದಲಾಗುತ್ತದೆ. ಇಂದು ಕೆಟ್ಟವರಾಗಿ ಇರುವವರು ಮುಂದಿನ ಜನ್ಮದಲ್ಲಿ ತುಂಬಾ ಒಳ್ಳೆಯವರಾಗಿಯೂ ಇರಬಹುದು. ಈಗ ಒಳ್ಳೆಯವರಾಗಿ ಇರುವವರು ಮುಂದಿನ ಜನ್ಮದಲ್ಲಿ ತುಂಬಾ ಕೆಟ್ಟವರಾಗಿಯೂ ಸಹ ಬದಲಾಗಬಹುದು. ಹಾಗಾಗಿ ಅದು ನಟನೆ. ಹಾಗಾಗಿ ನಾವೆಲ್ಲ ಆತ್ಮನೇ. ನಾವು ಬೆಸ್ಟ್ ನಟನೆಯನ್ನೂ ಮಾಡಬೇಕು. ನಾವು ಇರುವಾಗಲೂ ಸರಿ, ಮರಣ ಹೊಂದಿದ ನಂತರವೂ ಸರಿ. ನಮ್ಮನ್ನು ಯಾರೂ ಬೈಯಬಾರದು. ದುಃಖ ಕೊಟ್ಟರೆ ತಾನೇ ಬೈಯುತ್ತಾರೆ ಅಲ್ಲವೇ? ಹಾಗಾಗಿ ದುಃಖ ಕೊಡದೆ ಇರಬೇಕು ಎನ್ನುವುದರಲ್ಲಿ ಗಮನ ಕೊಡಬೇಕು. ನಮಗೆ ದುಃಖ ಕೊಟ್ಟವರಿಗೂ ನಾವು ಮತ್ತೆ ದುಃಖ ಕೊಡಬಾರದು. ಅದುವೇ ಮುಖ್ಯವಾಗಿ ಹೇಳುವುದು. ಆ ರೀತಿ ದ್ರೋಹ ಮಾಡುತ್ತಾರೆ. ಅವರ ಫೋಟೋ ಬಂತು ಎಂದರೆ ನೀವು ನೆನಪಿಸ ನೆನಪಿಸ ಅವರಿಗೆ ದುಃಖವಾಗುತ್ತದೆ. ಆ ಆತ್ಮ ಈಗಾಗಲೇ ಗರ್ಭದಲ್ಲಿ ಶಿಕ್ಷೆಯನ್ನೆಲ್ಲ ಅನುಭವಿಸಿಯೇ ಬಂದಿರುತ್ತದೆ. ಅದು ಇಲ್ಲದೆ ಹಿಂದಿನ ಜನ್ಮದ ಪಾಪಕ್ಕಾಗಿ ಶಿಕ್ಷೆಯನ್ನು ಅದು ಅನುಭವಿಸಲೇ ಹೋಗುತ್ತದೆ. ಇದು ಇಲ್ಲದೆ ನೀವು ಅವರ ಬಗ್ಗೆ ನಕಾರಾತ್ಮಕವಾಗಿ ನೆನಪಿಸ ನೆನಪಿಸ ಆ ಆತ್ಮವನ್ನು ತಾಕುತ್ತದೆ. ಅದು ನಿಮಗೆ ಪಾಪವಾಗಿ ಸೇರುತ್ತದೆ. ಆದರೆ ಎಷ್ಟೇ ದ್ರೋಹ ಮಾಡಿದರೂ ಅಪ್ಪಅಮ್ಮ ದ್ರೋಹವೆಲ್ಲ ಕೊನೆಯ ಸಮಯದಲ್ಲಿಯೇ ಮಾಡಿರುತ್ತಾರೆ. ಜೀವನವಿಡೀ ಚೆನ್ನಾಗಿಯೇ ಇದ್ದಿರುತ್ತಾರೆ. ಹೆಚ್ಚಾಗಿ ಅಥವಾ ಕನಿಷ್ಠ ಹೊರಗಡೆ ನಿಮಗೆ ತಿಳಿಯದಂತೆಯಾದರೂ ಇತ್ತು ಅಲ್ಲವೇ?
ಅದೇ ಒಳ್ಳೆಯ ವಿಷಯ ತಾನೇ. ಅದರಲ್ಲಿ ನೀವು ಸಕಾರಾತ್ಮಕವಾಗಿ ಇರುವವರಾಗಿದ್ದರೆ ಅನೇಕ ಒಳ್ಳೆಯ ವಿಷಯವನ್ನು ಗ್ರಹಿಸಿರುತ್ತೀರಿ. ಅದು ಮನಸ್ಸಿನಲ್ಲಿ ಇರಲೇ ಹೋಗುತ್ತದೆ ಅಲ್ಲವೇ? ನಮ್ಮ ಅಮ್ಮ ಹೀಗೆ ಹೇಳುತ್ತಿದ್ದರು, ನಮ್ಮ ಅಪ್ಪ ಹೀಗೆ ಹೇಳುತ್ತಿದ್ದರು ಎಂದು ಹೇಳಲೇ ಹೋಗುತ್ತೀರಿ. ಆದರೆ ಫೋಟೋ ಆಗಿ ನೋಡುವಾಗ, ಆ ರೂಪವನ್ನು ನೋಡುವಾಗ ನಕಾರಾತ್ಮಕ ಆಲೋಚನೆಯೂ ಸೇರಿ ಬರುತ್ತದೆ. ಯಾವುದನ್ನು ಮರೆಯಬೇಕು ಎಂದು ನಾವು ತಿಳಿದುಕೊಂಡಿದ್ದೇವೋ ಅದನ್ನು ಮುಂದೆಯೇ ಇಟ್ಟುಕೊಂಡಿದ್ದರೆ ಏನು ಮಾಡುವುದು? ಮತ್ತೊಂದು ಮೃತರಾದವರ ಫೋಟೋ ಇಟ್ಟು ನೀವು ಪೂಜೆ ಮಾಡುವುದರಿಂದ ಅವರಿಗೂ ಯಾವುದೇ ಪ್ರಯೋಜನವಿಲ್ಲ, ನಿಮಗೂ ಯಾವುದೇ ಪ್ರಯೋಜನವಿಲ್ಲ. ಅನಾವಶ್ಯಕ ಭಯವಷ್ಟೇ ಅದು. ಅವರಿಗೆ ಏನೋ ಮಾಡದೇ ಇರುವುದರಿಂದಲೇ ನನಗೆ ಹೀಗಾಗುತ್ತಿದೆಯೋ? ಅದು ಇನ್ನೂ ನಕಾರಾತ್ಮಕ ಕಂಪನವನ್ನು ಕೊಡುತ್ತದೆ. ಓಂ ಶಾಂತಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬೇಕಾದರೆ ಒಂದು ಮಾಡಬಹುದು. ಅವರು ಚೆನ್ನಾಗಿ ಇರಲಿ ಎಂಬ ಆ ಆಲೋಚನೆ ಮಾತ್ರ ಅವರ ನೆನಪು ಬಂದಾಗ ನೀವು ನೆನೆಸಿದರೆ ಸಾಕು.